Welcome students, ಈ ವಿಡಿಯೋದಲ್ಲಿ ವೃತ್ಕ್ರಮ ಎಂದರೇನು ಅನ್ನೋದು ನಾವು ತಿಳಿದುಕೊಳ್ಳೋಣ. ಒಂದು ಭಾಗಲಬ್ಧ ಸಂಖ್ಯೆಯನ್ನು ಯಾವ ಸಂಖ್ಯೆಯಿಂದ ನಮಗೆ ಗುಣಿಸಿದರೆ ಅದರ ಉತ್ತರ ಒಂದು ಬರಬೇಕು, ಅಂದರೆ ಆ ಸಂಖ್ಯೆಯ ವೃತ್ಕ್ರಮವಾಗಿರುತ್ತದೆ. ಇಲ್ಲಿ ನೋಡಿ, ಉದಾಹರಣೆಗೆ ಎಂಟು ಭಾಗಲೆ ಇಪ್ಪತ್ತೊಂದಿದೆ. ಇದರ ವೃತ್ಕ್ರಮ ಸಂಖ್ಯೆ ಯಾವುದು ಅಂದರೆ ಈ ಅಂಶ ಮತ್ತು ಛೇದನು ಅದಲು ಬದಲು ಮಾಡಿ ಬರೆದರೆ ಈ ಸಂಖ್ಯೆಯ ವೃತ್ಕ್ರಮ ಸಂಖ್ಯೆ ಸಿಗುತ್ತದೆ. ಅಂದರೆ ಇದು ಇಪ್ಪತ್ತೊಂದು ಭಾಗಲೆ ಎಂಟಾಗಿ ತೆಗೆದುಕೊಳ್ಳೋಣ. ಇವನ್ನು ಗುಣಾಕಾರ ಮಾಡಿದರೆ ನಮಗೆ ಉತ್ತರ ಒಂದು ಬರಲೇಬೇಕು. ಅಂದರೆ ಇದು ಎಂಟು ಭಾಗಲೆ ಇಪ್ಪತ್ತೊಂದು ಗುಣಾಕಾರ ಇಪ್ಪತ್ತೊಂದು ಭಾಗಲೆ ಎಂಟು. ಇಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಕ್ಯಾನ್ಸಲ್ ಆಯಿತು, ಎಂಟು ಎಂಟು ಕ್ಯಾನ್ಸಲ್ ಆಯಿತು. ಅಂದರೆ ಉತ್ತರ ಒಂದು ಬರಬೇಕು, ಉತ್ತರ ಒಂದು ಬಂದಿದೆ. ಅಂದರೆ ಉತ್ತರ ಒಂದು ಬರಲೇಬೇಕು. ಓಕೆ, ಬೇರೆ ಉದಾಹರಣೆ ತೆಗೆದುಕೊಳ್ಳೋಣ. ಮೈನಸ್ ಐದು ಭಾಗಲೆ ಏಳು ಅಂತಿದೆ. ಓಕೆ, ಇದರ ವೃತ್ಕ್ರಮ ಸಂಖ್ಯೆ ಯಾವುದು ಅಂದರೆ ಏಳು ಭಾಗಲೆ ಮೈನಸ್ ಐದಾಯಿತು. ಓಕೆ, ಇವುಗಳನ್ನು ಗುಣಾಕಾರ ಮಾಡೋಣ. ಮೈನಸ್ ಐದು ಭಾಗಲೆ ಏಳು ಗುಣಾಕಾರ ಏಳು ಭಾಗಲೆ ಮೈನಸ್ ಐದಾಯಿತು. ಇಲ್ಲಿ ಮೈನಸ್ ಐದು ಮೈನಸ್ ಐದು ಕ್ಯಾನ್ಸಲ್ ಆಯಿತು, ಏಳು ಏಳು ಕ್ಯಾನ್ಸಲ್ ಆಯಿತು. ಅಂದರೆ ಉತ್ತರ ನಮಗೆ ಬಂತು ಒಂದು ಬಂತು. ಇದರಿಂದ ತಿಳಿಯುವುದೇನೆಂದರೆ ಒಂದು ಭಾಗಲ ಸ ಒಂದು ಭಾಗಲಬ್ಧ ಸಂಖ್ಯೆಯು ಅದನ್ನು ವೃತ್ತಕ್ರಮವಾಗಿ ಬರೆದರೆ ಅದು ಎರಡೂ ಸಂಖ್ಯೆಗಳನ್ನು ಗುಣಿಸಿದರೆ ನಮಗೆ ಉತ್ತರ ಒಂದು ಬರಲೇಬೇಕು. ಈ ರೀತಿಯಾಗಿ ನಮಗೆ ಉತ್ತರ ಒಂದು ಬರಲೇಬೇಕು. ಈ ಆ ಸಂಖ್ಯೆಯ ಈ ರೀತಿಯಾಗಿ ನಾವು ಅಂಶ ಮತ್ತು ಛೇದನ್ನು ಅದಲು ಬದಲು ಮಾಡಿ ಬರೆದರೆ ಸಂಖ್ಯೆಯ ವೃತ್ಕ್ರಮ ಸಂಖ್ಯೆ ನಮಗೆ ಸಿಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಹಾಕಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮಾಡೋದ್ರಿಂದ ಮುಂದೆ ಬರುವಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತದೆ. ನಿಮಗೆ ಬೇರೆ ಥರ ವಿಡಿಯೋ ಬೇಕಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಪ್ಲೇಲಿಸ್ಟ್ನಲ್ಲಿ ಹೋಗಿ, ಅಥವಾ I button ಕೆಲವು ಲಿಂಕ್ಸ್ ಇವೆ, ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಲವು ಲಿಂಕ್ಸ್ ಇವೆ. Thanks for watch.